ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರದ ಅನಿಕೇತನ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ಕ್ರೀಡಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಚಲನಚಿತ್ರ ನಟ ರಿಷಿ ಮಾತನಾಡಿ, ವಿದ್ಯಾರ್ಥಿಗಳು ಅಂಕಗಳಿಗಾಗಿ ಓದುವುದಕ್ಕಿಂತ ಜ್ಞಾನಾರ್ಜನೆಗೆ ಒತ್ತು ನೀಡಬೇಕೆಂದು ಸಲಹೆ ನೀಡಿದರು. ವಿಚಾರಗಳನ್ನು ಮೊದಲು ಅರಿಯಬೇಕು, ನಂತರ ಓದಬೇಕು. ಶಿಕ್ಷಣವು ಅರ್ಥಪೂರ್ಣವಾಗಲು ಶಿಕ್ಷಕರೊಡನೆ ಒಡನಾಟ ಇಟ್ಟುಕೊಳ್ಳುವುದು ಮುಖ್ಯ. ಇದರಿಂದ ಮುಂದಿನ ವಿದ್ಯಾಭ್ಯಾಸದ ಹಾದಿ ಸುಲಭವಾಗುತ್ತದೆ ಎಂದು ಅವರು ಹೇಳಿದರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಪ್ರತಿಯೊಬ್ಬರು ಪ್ರತಿದಿನ ಹೊಸದಾಗಿ ಕಲಿಯುವ ಮನೋಭಾವನೆ ಹೊಂದಿರಬೇಕು. ಶಿಕ್ಷಣ ಸಂಸ್ಥೆಗಳು ಯಾವ ಉದ್ದೇಶಕ್ಕಾಗಿ ಕಾರ್ಯನಿರ್ವಹಿಸುತ್ತವೆ ಎಂಬುದು ಪ್ರಾಮುಖ್ಯತೆ ಹೊಂದಿದ್ದು, ಅನಿಕೇತನ ಕಾಲೇಜು ಉತ್ತಮ ವಾತಾವರಣ ಒದಗಿಸಿ ವಿದ್ಯಾರ್ಥಿಗಳಿಗೆ ಶ್ರೇಷ್ಠ ಶಿಕ್ಷಣ ನೀಡುತ್ತಿದೆ ಎಂದು ರಿಷಿ ಪ್ರಶಂಸಿಸಿದರು.
ಈ ಕಾಲೇಜಿನ ವಾತಾವರಣ ನೋಡಿದ್ರೆ ನನಗೆ ಆಕ್ಚುಲಿ ಇಲ್ಲೇ ಒಂದ್ ಸ್ವಲ್ಪ ದಿನ ಇದ್ದೋಗೋಣ ಅನ್ನೋ ಥರ ಅನ್ನಿಸ್ತಾ ಇದೆ ನನಗೆ. ಓದೋದಕ್ಕೆ ಇದಕ್ಕಿಂತ ಒಳ್ಳೆ ವಾತಾವರಣ ಮತ್ತೊಂದಿಲ್ಲ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಇಷ್ಟು ಪ್ರಶಾಂತವಾಗಿರೋ ವಾತಾವರಣ, ಹಚ್ಚ ಹಸಿರು, ಇದನ್ನ ನೋಡ್ತಾ ಇದ್ರೆ I think ಇಲ್ಲೇ ಯಾವ್ದಾದ್ರು ಒಂದು ಪುಸ್ತಕ ಇಟ್ಕೊಂಡು ಕೂತ್ಕೊಳ್ಳೋಣ ಅಂತ ಮನ್ಸು ಅನ್ಸ್ತಾ ಇದೆ ನನಗೆ. ಅಂದ್ರೆ ಒಂದು ಕಾಲೇಜ್ಗೆ ಬೇಕಾಗಿರುವಂತಹ ಒಂದು ಅದ್ಭುತವಾದಂತ ಜಾಗ ಇದೆ ಸರ್ ಇದು. ಸೊ ಮೊದಲನೇದಾಗಿ ಕರ್ಸ್ಕೊಂಡಿದ್ದಕ್ಕೆ ಬಹಳ ಧನ್ಯವಾದಗಳು. ಸ್ಪೀಚ್ ಮಾಡ್ಬೇಕು ಅಂತ ಹೇಳಿದ್ರೆ ಏನ್ ಮಾತಾಡೋದು ಅನ್ನೋದು ನಮ್ಗೆ ಇಲ್ಲಿ ಜಾಗ ಬಂದ್ಮೇಲೆ ನಾವು ಆಡಿಯನ್ಸ್ ನೋಡೇನೆ ನಾವು ಗೇಜ್ ಮಾಡುವಂಥದ್ದು. ಸೊ ಹಾಗಾಗಿ ಯಾವ ತರನು ಸ್ಪೀಚ್ ನ ರೆಡಿ ಮಾಡ್ಕೊಂಡು ಬಂದಿರುವಂತದ್ದಲ್ಲ. ಸೊ ನನಗೆ ಇಲ್ಲಿ ಬಂದು ನೋಡಾದ್ಮೇಲೆ ನನಗೆ ಅನ್ನಿಸ್ತಾ ಇರೋದು, ಮೊದಲನೇದಾಗಿ ನಾವೆಲ್ಲರೂ ಬೇರೆ ಬೇರೆ ನಗರಗಳಿಂದ ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗ್ತೀವಿ ಅಥವಾ ಇಲ್ಲಿಂದ ಮೈಸೂರಿಗೆ ಹೋಗಿ ಸೆಟ್ಲ್ ಆಗ್ತೀವಿ. ಯಾಕಂದ್ರೆ ನಾನು ಓದಿದ್ದೆಲ್ಲ ಮೈಸೂರಲ್ಲಿ, ಹುಟ್ಟಿದ್ದು ಬೆಂಗಳೂರಲ್ಲಿ. ಯಾವಾಗ್ಲೂ ಕೂಡ ನಗರಗಳಲ್ಲೇ ನಾವೇನಾದ್ರೂ ಕೆಲಸ ಮಾಡ್ಬೇಕು ಅಂತ ಹೊರಡ್ತಾ ಇರ್ತೀವಿ. ಆದ್ರೆ ಬೆಂಗಳೂರು ಮೈಸೂರನ್ನ ಬಿಟ್ಟು ಪಿರಿಯಾಪಟ್ಟಣ, ಇಲ್ಲಿ ಬೆಟ್ಟದಪುರ, ಇಲ್ಲಿ ಬಂದು ನಾವು ಏನೋ ಒಂದು ನಮ್ದೇ ಆದಂತಹ ಕೆಲವೊಂದಿಷ್ಟು ಕೆಲಸಗಳನ್ನ ಮಾಡಿದಾಗ ಅದಕ್ಕೆ ಸಿಗುವಂತ ನೆಮ್ಮದಿ ಮತ್ತೊಂದಿಲ್ಲ ಅನ್ನೋದು ನಾನು ನಂಬ್ತೀನಿ ನಾನು. ಸೊ ಹಾಗಾಗಿ ನೀವು ಕೂಡ ಇಲ್ಲಿ ಓದ್ತಾ ಇದ್ದೀರಾ, ನಾಳೆ ಓದಾದ ನಂತರ ನೀವು ಕೂಡ ಇದೇ ಜಾಗದಲ್ಲಿ ಏನಾದ್ರು ಕೆಲಸಗಳನ್ನ ಮಾಡುವಂತ ಆ ಒಂದು ಶಕ್ತಿ ದೇವ್ರು ನಿಮಗ್ ಕೊಡ್ಲಿ. ಅಂಡ್ ನಿಮ್ಗೂ ಕೂಡ ಆ ಒಂದು ಮನಸ್ಥಿತಿ ಇರ್ಲಿ. ಯಾಕಂದ್ರೆ ಎಲ್ಲರೂ ಕೂಡ ಕೆಲಸನ ಹುಡ್ಕೊಂಡು ಬೆಂಗಳೂರಿಗೆ ಬರ್ಬೇಕು, ಮೈಸೂರಿಗೆ ಹೋಗ್ಬೇಕು ಅನ್ನೋದು ಬೇಡ, ಸಾಕು. ನಗರಗಳು ಆಲ್ರೆಡಿ ತುಂಬಾ ಓವರ್ ಕ್ರೌಡ್ ಚೆಲ್ಬೇಕು. ಕೆಲವೊಂದಿಷ್ಟು ಸ್ಕೂಲಿನ ಕಟ್ಟಡಗಳು ಸರಿಯಾಗಿರುವಂತಹ ಒಂದು ಸಿಚುವೇಶನ್ ಅಲ್ಲಿ ಇಲ್ಲ, ಏನೋ ತುಂಬಾ ಹಳೆ ಬಿಲ್ಡಿಂಗ್ಸ್ಗಳಾಗಿದೆ, ಎಲ್ಲೋ ಸೀಲಿಂಗ್ಸ್ ಬಿದ್ದೋಗ್ತಾ ಇದೆ. ಅಂತ ಸ್ಕೂಲ್ಸ್ಗಳು ಕರ್ನಾಟಕದಾದ್ಯಂತ ಬಹಳಷ್ಟು ಸ್ಕೂಲ್ಸ್ಗಳಿದೆ. ಅದ್ರ ಮೇಲೆ ಸ್ವಲ್ಪ ಬೆಳಕಿನ ಚೆಲ್ಬೇಕು. ಮಕ್ಕಳಿಗೆ ಮೊಬೈಲ್ ಫೋನ್ಗಳನ್ನ ಯೂಸ್ ಮಾಡೋದು ಆದಷ್ಟು ಕಡಿಮೆ ಮಾಡಿ ಅಂತ, ಬಳಸಬೇಡಿ ಅಂತ ನಾನು ಯಾವತ್ತೂ ಹೇಳಲ್ಲ. ಯಾಕಂದ್ರೆ ಮೊಬೈಲ್ ಫೋನ್ ತುಂಬಾ ಯೂಸ್ಫುಲ್ ಡಿವೈಸ್ ಅದು. ಬಟ್ ಕೆಲವು ಸತಿ ಏನಾಗುತ್ತೆ, ನೀವು ಮೊಬೈಲ್ ಫೋನ್ನ ಜಾಸ್ತಿ ಬಳಸೋದು, ಜಾಸ್ತಿ ಟಿವಿ ನೋಡೋದು ಮಾಡ್ತಾ ಇದ್ದಾಗ ನೀವ್ಯಾರು ಅಂತಾನೆ ನೀವು ಮರ್ತು ಬಿಡ್ತೀರಾ. ನೀವ್ಯಾರು ಅಂತ ನೀವು ಗುರುತಿಸ್ಕೊಳ್ಳೋದಕ್ಕೆ ನಿಮಗೆ ಸಮಯ ಸಿಗೋದಿಲ್ಲ. ಸೊ ಹಾಗಾಗಿ ಮೊದಲು ಈ ಒಂದು ಸಂದರ್ಭದಲ್ಲಿ ನೀವ್ಯಾರು, ನಿಮ್ಮ ವ್ಯಕ್ತಿತ್ವ ಏನು, ನಿಮ್ಮ ಇಷ್ಟಗಳೇನು, ನಿಮಗೆ ನಿಮ್ಮ ಐಡಿಯಲ್ಸ್ ಏನು, ನಿಮ್ಮ ವ್ಯಾಲ್ಯೂಸ್ ಏನು, ಇದನ್ನ ನೀವು ಕಂಡು ಹಿಡ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಫಸ್ಟು ನೀವ್ಯಾರು ಅನ್ನೋದನ್ನ ನೀವು ತಿಳ್ಕೊಳ್ತಾ ಹೋದ್ರೆ ನಿಮಗೆ ಒಳ್ಳೇದದು. ಸೊ ಹಾಗಾಗಿ ಎಷ್ಟು ಸಮಯ ನೀವು ಕಾಲೇಜಲ್ಲಿ ನೀವು ಓದ್ತಾ ಕಳೀತೀರಾ ಅಥವಾ ನಿಮಗಿಂತ ಜಾಸ್ತಿ ತಿಳ್ಕೊಂಡ್ರು ಅಂತ ನಿಮ್ಮ ಶಿಕ್ಷಕರ ಜೊತೆ ನೀವು ಒಡನಾಟ ಇಟ್ಕೊಳ್ತೀರಾ, ಎಲ್ಲವೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮತ್ತೊಮ್ಮೆ.